ಮೊದಲನೇ ಬಾರಿಗೆ ಬರ್ತಾ ಇದೆ ಸರ್ ಮಳವಳ್ಳಿಗೆ.
ಮಳವಳ್ಳಿಗೆ ಮೊದಲನೇ ಬಾರಿ CM ಆದ್ಮೇಲೆ ಬರ್ತಾ ಇದ್ದೀನಿ. ಇಲ್ಲಿ ಸಮರ್ಥವಾದಂಥ MLA ಇರೋದರಿಂದ, ನಮ್ಮ ಮುಖಂಡರುಗಳಿರೋದ್ರಿಂದ ಪದೇ ಪದೇ ಬರಬೇಕಾದಂಥ ಅಗತ್ಯ ಇಲ್ಲ. ಜಿಲ್ಲಾ ಮಂತ್ರಿನೂ ಕೂಡ ಭಾಳ ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಲೋಕಸಭೆ ತಯಾರಿ ಹೇಗೆ ನಡೀತಾ ಇದೆ ಸರ್? ಸಚಿವರ ಸೂಚನೆ ಇದೆಯಾ? ಹೇಗೆ ಲೋಕಸಭೆ ತಯಾರಿ ಯಾವ ರೀತಿ ನಡೀತಾ ಇದೆ ಸರ್?
ತಯಾರಿ ಮಾಡ್ತಾ ಇದ್ದೀವಿ. ಈ ಸಾರಿ ಕನಿಷ್ಠ 20 ಲೋಕಸಭಾ ಸ್ಥಾನಗಳನ್ನು ಗೆಲ್ತೀವಿ ನಾವು. BJPಯವರು ಬುರುಡೆ ಹೊಡಿತಾ ಇದ್ದಾರೆ 28ಕ್ಕೆ 28 ಗೆಲ್ತೀವಿ ಅಂತ. ಯಾಕಂತಂದರೆ ಅವ್ರಿಗೆ ಗೊತ್ತಾಗಿದೆ ಜನ ಈ ಸಾರಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ಗೊತ್ತಾಗಿದೆ. ಅದಕ್ಕೆ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ.
ಸರ್, ಸ್ಪರ್ಧೆಗೆ ಸಚಿವರ ಸೂಚನೆ ಇತ್ತು ಅಂತ ಹೇಳಿದ್ರು, ಚರ್ಚೆ ಇತ್ತು. ಈಗ ನಿನ್ನೆ ಮಾದೇವಪುರ ಹೇಳಿದ್ದಾರೆ CM DCM ಕೂಡ ಸ್ಪರ್ಧೆ ಮಾಡಲಿ ಅಂತ.
ತೀರ್ಮಾನ ಮಾಡ್ತೀವಿ ಪಾರ್ಟಿಲಿ.
ಈಗ ನಾವು ತೀರ್ಮಾನ ಮಾಡೋದು ಅಲ್ಲಿ ಲೋಕಲ್ಲಾಗಿ ಯಾರನ್ನ ಹೇಳ್ತಾರೆ ಅವರನ್ನು ತೀರ್ಮಾನ ಮಾಡೋದು. ಲೋಕಲ್ಲಾಗಿ MLAಗಳು, ಸೋತ ಅಭ್ಯರ್ಥಿಗಳು, ಜಿಲ್ಲಾ ಅಧ್ಯಕ್ಷರುಗಳು, ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು, ಇತರ ಮುಖಂಡರುಗಳು ಯಾರನ್ನ ಹೇಳ್ತಾರೆ ಅವ್ರನ್ನ ಕೊಡ್ತೀವಿ. ಮಾದೇವಪ್ಪನ ಹೆಸರು ಹೇಳಿದ್ರೆ ಮಾದೇವಪ್ಪನಿಗೆ ಕೊಡ್ತೀವಿ, ಇನ್ನೊಬ್ಬರ ಹೆಸರು ಹೇಳಿದ್ರೆ ಇನ್ನೊಬ್ಬರಿಗೆ ಕೊಡ್ತೀವಿ.
ಸರಿ.
ಯಾರು ನಂಗೆ ಗೊತ್ತಿಲ್ಲಪ್ಪ, ಅದೇ ನೀವೇ ಹೇಳ್ತಾ ಇರೋದು, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲ, ನಮ್ಮ ಪಾರ್ಟಿಲಿ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ, ನನಗೆ ಗೊತ್ತೂ ಇಲ್ಲ, ಚರ್ಚೆನೂ ಇಲ್ಲ, ಆ ಥರದ್ದು ಇಲ್ಲೂ ಇಲ್ಲ.